ವೀಕ್ಷಕರೇ, ಅಯೋಧ್ಯೆಯಲ್ಲಿ ಧ್ವಂಸಗೊಂಡ ಬಾಬರಿ ಮಸೀದಿಯ ಸ್ಥಳದಲ್ಲಿ ರಾಮ ಮಂದಿರದ ಉದ್ಘಾಟನಾ ಸಮಾರಂಭದ ಆಹ್ವಾನವನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ತಿರಸ್ಕರಿಸಿದೆ. ಕಾಂಗ್ರೆಸ್ ಅಧ್ಯಕ್ಷ ಮತ್ತು ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ ಖಾರ್ಗೆ, ಕಾಂಗ್ರೆಸ್ ಸಂಸದೀಯ ಪಕ್ಷದ ಅಧ್ಯಕ್ಷೆ ಸೋನಿಯಾ ಗಾಂಧಿ ಮತ್ತು ಲೋಕಸಭೆಯ ಕಾಂಗ್ರೆಸ್ ನಾಯಕ ಅಧೀರ್ ರಂಜನ್ ಚೌಧರಿ ಅವರನ್ನು ಜನವರಿ 22ರಂದು ವಿಗ್ರಹ ಸಮರ್ಪಣಾ ಸಮಾರಂಭಕ್ಕೆ ಆಮಂತ್ರಿಸಲಾಗಿದೆ ಎಂದು ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದರು. ಇದೀಗ ಬಿಜೆಪಿ ಕಾರ್ಯಕ್ರಮವಾದ್ದರಿಂದ ಗೌರವಪೂರ್ವಕವಾಗಿ ಆಹ್ವಾನವನ್ನು ತಿರಸ್ಕರಿಸುತ್ತೇವೆ ಎಂದು ಕಾಂಗ್ರೆಸ್ ತಿಳಿಸಿದೆ. ಧಾರ್ಮಿಕ ನಂಬಿಕೆ ವೈಯಕ್ತಿಕ ವಿಷಯ, ಆದರೆ RSS ಮತ್ತು ಬಿಜೆಪಿಯು ಅಯೋಧ್ಯೆಯಲ್ಲಿ ರಾಮ ಮಂದಿರ ರಾಜಕೀಯ ದೀರ್ಘಕಾಲದಿಂದ ನಡೆಸುತ್ತಿದೆ. ಬಿಜೆಪಿ RSS ನಾಯಕರು ರಾಜಕೀಯ ಲಾಭಕ್ಕಾಗಿ ಅಪೂರ್ಣ ದೇವಸ್ಥಾನ ಉದ್ಘಾಟನೆ ಮಾಡುತ್ತಿರುವುದು ಸ್ಪಷ್ಟವಾಗಿದೆ ಎಂದು ಕಾಂಗ್ರೆಸ್ ತಿಳಿಸಿದೆ. 2019ರ ಸುಪ್ರೀಂ ಕೋರ್ಟ್ ತೀರ್ಪನ್ನು ಗೌರವಿಸುತ್ತೇವೆ ಮತ್ತು ಶ್ರೀರಾಮನನ್ನು ಗೌರವಿಸುವ ಲಕ್ಷಾಂತರ ಜನರ ಭಾವನೆಗಳನ್ನೂ ಪರಿಗಣಿಸುತ್ತೇವೆ, ಆದರೆ ಸಮಾರಂಭದ ಆಹ್ವಾನವನ್ನು ತಿರಸ್ಕರಿಸುತ್ತೇವೆ ಎಂದು ಕಾಂಗ್ರೆಸ್ ಸ್ಪಷ್ಟಪಡಿಸಿದೆ. ಇದರೊಂದಿಗೆ ಸಂಘ ಪರಿವಾರದ ಎಜೆಂಡಾಕ್ಕೆ ಮಣಿಯದಿರುವ ತನ್ನ ದೃಢ ನಿರ್ಧಾರವನ್ನು ಪಕ್ಷ ನಿಸ್ಸಂದಿಗ್ಧವಾಗಿ ಪ್ರಕಟಿಸಿದೆ. ಧಾರ್ಮಿಕ ವಿಧಿವಿಧಾನದಂತೆ ನಡೆಯಬೇಕಾದ ಈ ಕಾರ್ಯಕ್ರಮವನ್ನು ರಾಜಕೀಯಗೊಳಿಸಿ ಲೋಕಸಭಾ ಚುನಾವಣೆಗೆ ದಾರಿ ಮಾಡಿಕೊಡಲು ಸಂಘ ಪರಿವಾರ ಯತ್ನಿಸುತ್ತಿದೆ. ಮಂದಿರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಭಾಗವಹಿಸದೇ ಇರುವುದನ್ನು ರಾಷ್ಟ್ರದ್ರೋಹ ಎಂದು ಹೇಳುವುದರ ಮಟ್ಟಿಗೆ RSS BJP ನಾಯಕತ್ವ ತಲುಪಿದೆ. ಇತರ ಧರ್ಮದ ಪ್ರಾರ್ಥನಾ ಮಂದಿರಗಳಲ್ಲೂ ಜಯ ಶ್ರೀರಾಮ್ ಎಂದು ಘೋಷಣೆ ಕೂಗಬೇಕು ಎಂದು ಹೇಳುವ ಹಂತಕ್ಕೆ ತಲುಪಿದೆ ಉದ್ಘಾಟನೆಯ ಹೆಸರಿನಲ್ಲಿ ನಡೆಯುತ್ತಿರುವ ಭರಾಟೆ. ಇಂತಹ ಹೇಳಿಕೆಗಳು ಒಂದಿಷ್ಟು ಗೊಂದಲವನ್ನೂ ಸೃಷ್ಟಿಸಿದೆ. ಕಾಂಗ್ರೆಸ್ನ ಹಲವು ನಾಯಕರು ಆಹ್ವಾನ ಸ್ವೀಕರಿಸಲು ಇಚ್ಛೆ ವ್ಯಕ್ತಪಡಿಸಿದ್ದರು. ಈ ಸಂದರ್ಭದಲ್ಲಿ ಸಂಘ ಪರಿವಾರದ ಗುಪ್ತ ಹಿತಾಸಕ್ತಿಗಳನ್ನು ಬಯಲಿಗೆಳೆಯುವ ಕಾಂಗ್ರೆಸ್ನ ನಿರ್ಧಾರ ಸ್ವಾಗತಾರ್ಹ. ಡಿಸೆಂಬರ್ 6, 1992ರಂದು ಅಯೋಧ್ಯೆಯ ಬಾಬರಿ ಮಸೀದಿಯಲ್ಲಿ ರಾಮನ ವಿಗ್ರಹವನ್ನು ಸ್ಥಾಪಿಸುವುದರೊಂದಿಗೆ ಪ್ರಾರಂಭವಾದ ವಿವಾದವು ಹಿಂದುತ್ವ ಕರಸೇವಕರ ಮೂಲಕ ಮಸೀದಿಯನ್ನು ಧ್ವಂಸಗೊಳಿಸಿದ ದುರಂತದಲ್ಲಿ ಭಾರತವನ್ನು ಕೋಮು ಸಂಘರ್ಷವಾಗಿ ವಿಭಜಿಸುವ ದುರಂತಕ್ಕೆ ಕಾರಣವಾಯಿತು. ಆಗಿನ ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರ ಮಸೀದಿ ಕೆಡಹುವುದಿಲ್ಲ, ಕೆಡಹಿದ್ದಲ್ಲಿ ಅದೇ ಜಾಗದಲ್ಲಿಯೇ ಮಸೀದಿ ಪುನರ್ನಿರ್ಮಾಣ ಮಾಡುತ್ತೇವೆ ಎಂದು ಪ್ರಮಾಣ ಮಾಡಿತ್ತು. ಮಸೀದಿ ಧ್ವಂಸ ಮಾಡಿದ ಅಕ್ರಮಕರ ವಿರುದ್ಧ ಬಂಧನ, ತನಿಖೆ, ಚಾರ್ಜ್ ಶೀಟ್ ಮತ್ತು ವಿಚಾರಣೆ ಭರದಿಂದ ನಡೆಯಿತು. ಕೊನೆಯಲ್ಲಿ ಯಾರಿಗೂ ಶಿಕ್ಷೆಯಾಗಲಿಲ್ಲ ಮತ್ತು ಪ್ರಕರಣವು ಗಾಳಿಯಲ್ಲಿ ಮರೆಯಾಯಿತು. ಮಸೀದಿ ಮಂದಿರ ವಿವಾದ ಭೂಮಾಲೀಕ ವಿವಾದವಾಗಿ ನ್ಯಾಯಾಲಯದ ಮೆಟ್ಟಿಲೇರಿತು. ಭೂಮಿಯನ್ನು ಪಕ್ಷಗಳ ನಡುವೆ ಹಂಚಬಹುದು ಎಂದು ಮೊದಲ ನ್ಯಾಯಾಲಯದ ಆದೇಶ. ಅಂತಿಮವಾಗಿ ದೇಶದ ಅತ್ಯುನ್ನತ ನ್ಯಾಯಾಲಯವು ವಿವಾದದಲ್ಲಿ ತೀರ್ಪು ನೀಡಿತು. ಸುಪ್ರೀಂ ಕೋರ್ಟ್ ಬಾಬರಿ ಮಸೀದಿಯ ಅಸ್ತಿತ್ವವನ್ನು ಒಪ್ಪಿಕೊಂಡಿತು ಮತ್ತು ಅದರ ಧ್ವಂಸದ ಅನ್ಯಾಯವನ್ನು ಎತ್ತಿ ತೋರಿಸಿತು. ಅಂತಿಮವಾಗಿ ಮುಖ್ಯ ನ್ಯಾಯಾಧೀಶ ಚಂದ್ರಚೂಡ್ ಅನಂತರ ಬಹಿರಂಗಪಡಿಸಿದಂತೆ ಘರ್ಷಣೆಗಳ ಸುದೀರ್ಘ ಇತಿಹಾಸವನ್ನು ನೆನಪಿಸಿಕೊಂಡು ನ್ಯಾಯಾಲಯವು 2.77 ಎಕರೆ ವಿವಾದಿತ ಭೂಮಿಯನ್ನು ಪಕ್ಕದ ಜಮೀನುಗಳೊಂದಿಗೆ ರಾಮ ವಿಗ್ರಹದ ಮಾಲೀಕತ್ವಕ್ಕೆ ನೀಡಿತು ಮತ್ತು ಅಲ್ಲಿ ಹೊಸ ರಾಮ ಮಂದಿರ ನಿರ್ಮಾಣವಾಗುತ್ತಿದೆ. ಬಾಬರಿ ಮಸೀದಿ ರಾಮ ಜನ್ಮಭೂಮಿ ವಿವಾದದುದ್ದಕ್ಕೂ ಮಠಾಧೀಶರನ್ನು, ಸನ್ಯಾಸಿಗಳ ಸಂಘಟನೆಗಳನ್ನು, ಅರ್ಚಕರನ್ನು ಮುಂದಿಟ್ಟುಕೊಂಡು ರಾಜಕೀಯ ಲಾಭ ಗಳಿಸುವುದು ಸಂಘ ಪರಿವಾರದ ಪ್ರಯತ್ನವಾಗಿತ್ತು. ಅದರಂತೆಯೇ ಅಂತಿಮವಾಗಿ ನಿಯಂತ್ರಣವೆಲ್ಲವೂ ಬಿಜೆಪಿ ಕೈಯಲ್ಲಿಯೇ ಇದೆ. ಅದಕ್ಕಾಗಿಯೇ ಪ್ರಧಾನಮಂತ್ರಿಗಳು ದೇವಾಲಯದ ಶಂಕುಸ್ಥಾಪನೆಯಿಂದ ಸಮರ್ಪಣಾ ಸಮಾರಂಭದವರೆಗೆ ಉದ್ಘಾಟನೆ ನಡೆಸುವುದು. ಅಪೂರ್ಣಗೊಂಡಿರುವ ಮಂದಿರದಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಧಾರ್ಮಿಕ ವಿಧಿವಿಧಾನಗಳಿಗೆ ವಿರುದ್ಧವಾಗಿದ್ದು, ನಾಲ್ವರು ಶಂಕರಾಚಾರ್ಯರು ಕಾರ್ಯಕ್ರಮಕ್ಕೆ ಬಾರದೇ ಇರಲು ನಿರ್ಧರಿಸಿದ್ದಾರೆ. ದೇವಾಲಯದ ಉದ್ಘಾಟನೆಯು ರಾಜಕೀಯ ಕಾರ್ಯಕ್ರಮವಾಗಿದೆ ಮತ್ತು ಧಾರ್ಮಿಕ ಸಮಾರಂಭವಲ್ಲ ಎಂದು ಹಿಂದೂ ಸಮಾಜ ನಾಯಕತ್ವವು ಅರಿತುಕೊಂಡಿದೆ ಎಂಬುದಕ್ಕೆ ಇದುವೇ ಅತೀ ದೊಡ್ಡ ಪುರಾವೆ. ರಾಮ ಮಂದಿರ ಉದ್ಘಾಟನೆ ಅಥವಾ ಪ್ರಾಣ ಪ್ರತಿಷ್ಠಾನದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಭಾಗವಹಿಸುತ್ತಿಲ್ಲ ಎಂಬುದು ದೊಡ್ಡ ತಪ್ಪು ಎಂಬಂತೆ ಪ್ರತಿಬಿಂಬಿಸಲಾಗುತ್ತದೆ ಮತ್ತು ಅದನ್ನೇ ಚರ್ಚೆ ಮಾಡಲಾಗುತ್ತಿದೆ. ಹಿಂದುತ್ವದ ಆಧಾರ ಸ್ತಂಭ ಎನ್ನಲಾದ ನಾಲ್ವರು ಶಂಕರಾಚಾರ್ಯರು ಕೂಡ ಅಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿಲ್ಲ. ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಒಂದು ರಾಜಕೀಯ ಪಕ್ಷದ ನಾಯಕರು ಭಾಗವಹಿಸುತ್ತಿಲ್ಲ ಎನ್ನುವುದು ಪ್ರಮುಖ ವಿಷಯವಾಗಬೇಕು, ಇಲ್ಲವೇ ಧಾರ್ಮಿಕ ನಾಯಕರು ಭಾಗವಹಿಸುತ್ತಿಲ್ಲ ಎನ್ನುವುದು ಚರ್ಚೆಯ ವಿಷಯವಾಗಬೇಕು. ಧಾರ್ಮಿಕ ವಿದ್ವಾಂಸರೇ ಭಾಗವಹಿಸದಿರುವ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ನಾಯಕರು ಹೋಗದಿದ್ದರೇನು ದೊಡ್ಡ ವಿಷಯ, ಈಗಲ್ಲವೇ ಚರ್ಚೆ ಆಗಬೇಕಿರುವುದು. ಆದರೆ ಆಗುತ್ತಿರುವುದೇನು? ದೇಶದ ಆಡಳಿತವನ್ನು ಕಾಂಗ್ರೆಸ್ನ ಕೈಯಿಂದ ಕಿತ್ತುಕೊಂಡಿದ್ದು ಅಯೋಧ್ಯೆಯ ವೈಫಲ್ಯವೆಂಬುದು ಪಕ್ಷದ ಇತಿಹಾಸದ ಒಂದು ಭಾಗವಾಗಿದೆ. ಇದೀಗ ನ್ಯಾಯಾಲಯದ ಒಪ್ಪಿಗೆ ಪಡೆದು ಮಂದಿರದ ಉದ್ಘಾಟನೆಯನ್ನು ಧಾರ್ಮಿಕ ರಾಷ್ಟ್ರೀಯತೆಯ ಆಚರಣೆಯನ್ನಾಗಿ ಪರಿವರ್ತಿಸುವ ಹಿಂದುತ್ವದ ಎಜೆಂಡಾ ಕಾಂಗ್ರೆಸ್ ಸೇರಿದಂತೆ ರಾಜಕೀಯ ಪಕ್ಷಗಳಲ್ಲಿ ಗೊಂದಲ ಸೃಷ್ಟಿಸಿರುವಾಗ ಅದನ್ನು ಕೊನೆಗಾಣಿಸುವ ಕಾಂಗ್ರೆಸ್ ನಿರ್ಧಾರ ದೇಶದ ಜಾತ್ಯತೀತತೆಗೆ ಇನ್ನಷ್ಟು ಹೊಳಪು ನೀಡುವುದರಲ್ಲಿ ಸಂಶಯವಿಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.